ನನ್ನ ಮಗಳು ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದಳು. ಪ್ರತಿ ವಾರ ಅವಳು ನನ್ನಿಂದ ಸ್ಫಟಿಕದ ಹರಳನ್ನು ತರಿಸುತ್ತಿದ್ದಳು. ಮತ್ತು ನಮ್ಮ ಟೀಚರ್ ಸ್ಫಟಿಕದ ಮೇಲೆ ಒಂದು ಪ್ರಯೋಗ ಮಾಡಲು ಹೇಳಿದ್ದಾರೆ, ಅದನ್ನು ಟ್ರೈ ಮಾಡುತ್ತಿದ್ದೇನೆ ಎನ್ನುತ್ತಿದ್ದಳು. ಸ್ಫಟಿಕದ ಹರಳು ಒಂದು ರೀತಿಯ ಕಲ್ಲು ಸಕ್ಕರೆಯಂತಹ ಬಿಳಿ ಬಣ್ಣದ ಹರಳಿನ ರೂಪದ ನೀರಿನಲ್ಲಿ ಕರಗುವ ಹುಳಿ ಮತ್ತು ಕಹಿ ಮಿಶ್ರಣದ ರಸಾಯನವಾಗಿದೆ. ಒಂದು ದಿನ ನನ್ನ ಮಗಳ ಕ್ಲಾಸ್ ಮೇಟ್ ಆದ ಪಕ್ಕದ ಮನೆಯ ಹುಡುಗಿ ನನ್ನ ಕಿವಿಯಲ್ಲಿ ಗುಪ್ತವಾಗಿ ಹೇಳಿದಳು, ಆಂಟಿ, ನೀವು ಒಂದು ರಾತ್ರಿ ನಿಮ್ಮ ಮಗಳ ಕೋಣೆಯಲ್ಲಿ ಮಲಗಿ, ಆನಂತರ ನಿಮಗೆ ಒಂದು ಗುಪ್ತ ವಿಚಾರ ತಿಳಿಯುವುದು. ಮುಂದಿನ ರಾತ್ರಿ ನಾನು ಕದ್ದು ಮುಚ್ಚಿ ನನ್ನ ಮಗಳ ಬೆಡ್ನ ಕೆಳಗೆ ಮಲಗಿದೆ. ಸ್ಫಟಿಕದೊಂದಿಗೆ ನನ್ನ ಮಗಳ ವ್ಯವಹಾರವನ್ನು ನೋಡಿ ಮುಂದಿನ ಕ್ಷಣದಲ್ಲಿ ನನ್ನ ಜೀವವೇ ಹೋದಂತಾಯಿತು. ನಾವು ಬಡವರಾಗಿದ್ದೆವು. ದೇವರು ನಮ್ಮ ಒಂದು ಹೊತ್ತಿನ ಊಟಕ್ಕೆ ಪರದಾಡುವಂತೆ ಮಾಡಿದ್ದರೂ ನಮ್ಮ ಕನಸುಗಳನ್ನು ನಮ್ಮಿಂದ ಕಿತ್ತುಕೊಂಡಿರಲಿಲ್ಲ. ಆದ್ದರಿಂದ ನಾವು ಪತಿ ಪತ್ನಿಯರಿಬ್ಬರು ಬಡವರಾಗಿದ್ದರೂ ನಮ್ಮ ಮಗಳನ್ನು ಡಾಕ್ಟರ್ ಮಾಡಿಸಬೇಕೆಂದು ದೊಡ್ಡ ಕನಸನ್ನು ಕಂಡಿದ್ದೆವು. ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಹಣವನ್ನು ನಮ್ಮ ಮಗಳ ಓದಿಗಾಗಿ ಖರ್ಚು ಮಾಡುತ್ತಿದ್ದೆವು. ಈ ರೀತಿಯಲ್ಲಿ ನಾವಿಬ್ಬರು ಪತಿ ಪತ್ನಿಯರಿಗೆ ನಮ್ಮ ಮಗಳು ಡಾಕ್ಟರ್ ಆಗಬೇಕೆಂಬ ಮಹದಾಸೆ ಇತ್ತು. ಇದು ನಮ್ಮ ಮಗಳ ಆಸೆ ಕೂಡ ಆಗಿತ್ತು. ಅದಕ್ಕಾಗಿ ಹಗಲು ರಾತ್ರಿ ಕಷ್ಟಪಡುತ್ತಿದ್ದಳು. ತುಂಬಾ ಮನಸ್ಸಿಟ್ಟು ಓದುತ್ತಿದ್ದಳು. ನಮ್ಮದು ಹಳೆಯ ಹರುಕು ಮುರುಕಲು ಮನೆಯಾಗಿತ್ತು. ಒಂದು ಕೋಣೆಯಲ್ಲಿ ನಾವು ಸತಿಪತಿಗಳಿದ್ದರೆ ಇನ್ನೊಂದು ಕೋಣೆಯಲ್ಲಿ ನಮ್ಮ ಮಗಳು ಇರುತ್ತಿದ್ದಳು. ಯಾವಾಗಲೂ ನಮ್ಮ ಮಗಳ ಕೋಣೆಯ ಬೆಳಕು ರಾತ್ರಿ ಪೂರ್ತಿ ಉರಿಯುತ್ತಿತ್ತು. ನಾವು ನಮ್ಮ ಮಗಳ ಓದು ಅಷ್ಟೊಂದು ಕಠಿಣ ಮತ್ತು ಅಷ್ಟೊಂದು ಕಷ್ಟ ಎಂದು ಅಂದುಕೊಳ್ಳುತ್ತಿದ್ದೆವು. ಅವಳು ರಾತ್ರಿಯಿಡೀ ನಿದ್ದೆಗೆಟ್ಟು ಓದುತ್ತಿರುವುದನ್ನು ನೋಡಿ ನಾವು ನಮ್ಮ ಮಗಳ ಮೇಲೆ ಹೆಮ್ಮೆ ಪಟ್ಟುಕೊಳ್ಳುತ್ತಿದ್ದೆವು. ಒಂದು, ನಾವು ಬಡವರಾಗಿದ್ದೆವು, ಮತ್ತೊಂದು, ನಾವು ಶ್ರೀಮಂತರಾಗಬೇಕೆಂಬ ಕನಸನ್ನು ಕಂಡಿದ್ದೆವು. ಮಗಳನ್ನು ಚೆನ್ನಾಗಿ ಓದಿಸಿ ಡಾಕ್ಟರ್ ಮಾಡಿ ಶ್ರೀಮಂತರಾಗಬೇಕೆಂಬ ಆಸೆಯನ್ನು ಹೊತ್ತಿದ್ದೆವು. ಇದರ ಜೊತೆಗೆ ನಾವು ಹಗಲು ಇರುಳು ಕಷ್ಟಪಟ್ಟು ಹಣ ಸಂಪಾದನೆ ಮಾಡುತ್ತಿದ್ದೆವು ಮತ್ತು ನಮ್ಮ ಮಗಳ ಮೇಲೆ ನಂಬಿಕೆ ಇಟ್ಟು ಅವಳು ಒಬ್ಬಂಟಿಯಾಗಿ ಕಾಲೇಜಿನಲ್ಲಿ ಓದುವ ಅವಕಾಶವನ್ನು ಕೂಡ ಒದಗಿಸಿಕೊಟ್ಟಿದ್ದೆವು. ಇದರಿಂದಾಗಿ ಜನರು ನಮ್ಮ ಬಗ್ಗೆ ಆಡಿಕೊಳ್ಳತೊಡಗಿದ್ದರು. ಎಲ್ಲಕ್ಕೂ ಮೊದಲು ನನ್ನ ಅತ್ತೆ ಮಾವ ಹಾಗೂ ನನ್ನ ಮೈದುನ ಮತ್ತು ಅವನ ಹೆಂಡತಿ ಈ ರೀತಿ ಮಾತನಾಡಲು ಶುರು ಮಾಡಿದ್ದರು. ಆದರೆ ನಾನಾಗಲಿ ನನ್ನ ಗಂಡನಾಗಲಿ ಇಂತಹ ಮಾತುಗಳ ಬಗ್ಗೆ ಲಕ್ಷ್ಯವನ್ನು ಕೊಡಲಿಲ್ಲ. ಒಂದು ವೇಳೆ ಬೇರೆಯವರು ನಮ್ಮ ಆಸೆಗೆ ಯಾವಾಗಲೂ ತಣ್ಣೀರೆರಚುತ್ತಿದ್ದರೆ ನಾವು ಇವರನ್ನು ಕೇಳಿಯೇ ನಮ್ಮ ಜೀವನದ ಆಗು ಹೋಗುಗಳ ಬಗ್ಗೆ ಹಾಗೂ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕೇನೋ? ಇಂಥವರ ಮಾತುಗಳಿಗೆ ಹೆದರಿ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಅದುಮಿಟ್ಟುಕೊಳ್ಳಬೇಕೇ? ಇವರು ಆಡಿಕೊಳ್ಳುವುದಕ್ಕೆ ಹೆದರಿ ನಮ್ಮ ನಿರ್ಧಾರವನ್ನು ಬದಲಿಸಬೇಕೇ? ಅಥವಾ ತಾನು ಏನಾದರೂ ಸಾಧಿಸಬೇಕೆಂದು ಅಂದುಕೊಂಡು ಹಗಲು ರಾತ್ರಿ ಕಷ್ಟಪಟ್ಟು ಓದುತ್ತಿರುವ ನಮ್ಮ ಮಗಳನ್ನು ನಾಲ್ಕು ಗೋಡೆಯ ಮಧ್ಯೆ ತನ್ನ ಜೀವನವನ್ನು ಸಾಗಿಸುವಂತೆ ಮಾಡಬೇಕೇ? ಇವರು ಆಡಿಕೊಂಡರೂ ಎಲ್ಲಿಯವರೆಗೆ ಆಡಿಕೊಳ್ಳುತ್ತಾರೆ? ಆಡಿಕೊಳ್ಳುತ್ತಾ ಒಂದು ದಿನ ತಮಗೆ ತಾವೇ ಸುಸ್ತಾಗಿ ಸುಮ್ಮನಾಗುತ್ತಾರೆ. ಯಾವಾಗ ನಮ್ಮ ಮಗಳು ಡಾಕ್ಟರ್ ಆಗುತ್ತಾಳೋ ಆಗ ಇವರೇ ಎಲ್ಲರ ಮುಂದೆ ನಮ್ಮ ಹುಡುಗಿ ಡಾಕ್ಟರ್ ಆಗಿದ್ದಾಳೆ ಎಂದು ಗರ್ವದಿಂದ ಹೇಳಿಕೊಳ್ಳುತ್ತಾರೆ. ಮೈದುನ ಹಾಗೂ ನನ್ನ ತಂಗಿ ಕೂಡ ನಮ್ಮ ಮಗಳು ಒಬ್ಬಳು ಹೆಸರಾಂತ ಡಾಕ್ಟರ್ ಆಗಿದ್ದಾಳೆಂದು ಗರ್ವದಿಂದ ಹೇಳಬಹುದು. ಅತ್ತೆ ಮಾವ ಕೂಡ ತಮ್ಮ ಮೊಮ್ಮಗಳು ಡಾಕ್ಟರ್ ಆಗಿದ್ದಾಳೆಂದು ಹೇಳಬಹುದು. ನಮ್ಮ ಮಗಳ ಓದಿನ ಖರ್ಚು ವೆಚ್ಚದ ಬಗ್ಗೆ ಹಾಗೂ ಜನರ ಮಾತಿನ ಬಗ್ಗೆ ತಲೆಕೆಡಿಸಿಕೊಂಡಾಗ ಒಮ್ಮೊಮ್ಮೆ ನಾವು ಕೂಡ ಕೈ ಚೆಲ್ಲಿ ಕುಳಿತು ಬಿಡುತ್ತಿದ್ದೆವು.
ಆದರೆ ನಾವಿಬ್ಬರು ಪರಸ್ಪರ ಚಿಕ್ಕ ಚಿಕ್ಕ ಖುಷಿಯನ್ನು ಹಂಚಿಕೊಳ್ಳುತ್ತಾ ಮುಗ್ಧತೆಯಿಂದ ನಮ್ಮ ಉಜ್ವಲ ಭವಿಷ್ಯವನ್ನು ನೆನೆಸಿಕೊಂಡು ನಾವು ಸತಿಪತಿಯರಿಬ್ಬರೂ ಒಬ್ಬರನ್ನೊಬ್ಬರ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುತ್ತಿದ್ದೆವು. ನಮ್ಮ ಸುತ್ತಲೂ ಇರುವ ನೋವುಗಳನ್ನು ಮರೆತು ನಮ್ಮ ಭರವಸೆಗಳಿಗೆ ಇನ್ನೂ ಹೆಚ್ಚಿನ ಆಸರೆಯನ್ನು ನೀಡಿ ಅವು ದಷ್ಟಪುಷ್ಟವಾಗುವಂತೆ ಮಾಡುತ್ತಿದ್ದೆವು. ಕೊನೆಗೂ ನಮ್ಮ ಹಾರೈಕೆ ಮತ್ತು ನಮ್ಮ ಮಗಳ ಪರಿಶ್ರಮಕ್ಕೆ ಒಂದು ಮೆರುಗು ಬಂದಿತ್ತು. ನಮ್ಮ ಮಗಳು ಒಳ್ಳೆಯ ಅಂಕವನ್ನು ಪಡೆದು ಪ್ರೀ ಮೆಡಿಕಲ್ ಸೀಟ್ಗಾಗಿ ಸೆಲೆಕ್ಷನ್ ಕೂಡ ಆದಳು. ನಾವು ಆ ದಿನ ನಮ್ಮ ಏರಿಯಾದಲ್ಲಿ ಖುಷಿಯಿಂದ ಜಿಲೇಬಿಯನ್ನು ಎಲ್ಲರಿಗೂ ಹಂಚಿದೆವು. ಮುಂದಿನ 4 ವರ್ಷಗಳವರೆಗೆ ಚೆನ್ನಾಗಿ ಓದಿ ನಮ್ಮ ಮಗಳು ಒಳ್ಳೆಯ ಡಾಕ್ಟರ್ ಆಗಲು ಹೊರಟಿದ್ದಳು. ಆದರೆ ಮೆಡಿಕಲ್ ಕಾಲೇಜ್ ಪಟ್ಟಣದಲ್ಲಿ ಇರುವುದರಿಂದ ನಮಗೆ ಒಂದು ತೊಂದರೆ ಎದುರಾಗಿತ್ತು. ಕಾಲೇಜ್ ನಮ್ಮ ಮನೆಯಿಂದ ದೂರದಲ್ಲಿ ಇತ್ತು. ಪ್ರತಿದಿನ ನಾವು ವೆಹಿಕಲ್ಗಾಗಿ ಹಣವನ್ನು ಖರ್ಚು ಮಾಡುವಷ್ಟು ಶ್ರೀಮಂತರಾಗಿರಲಿಲ್ಲ. ಇದು ನಮಗೆ ತುಂಬ ಚಿಂತೆಗೀಡು ಮಾಡಿತ್ತು. ಆಗ ನನ್ನ ಮಗಳ ಟೀಚರ್ ಇದಕ್ಕೊಂದು ಉಪಾಯವನ್ನು ಸೂಚಿಸಿದರು. ನಮ್ಮ ಮಗಳನ್ನು ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ನಲ್ಲಿ ಇರಲು ಬಿಡುವುದು ಉತ್ತಮ. ಪ್ರತಿ ವಾರ ರಜಾ ದಿನಗಳಲ್ಲಿ ಮನೆಗೆ ಬರಲು ಅವಳಿಗೆ ರಜಾ ಕೂಡ ದೊರೆಯುತ್ತದೆ. ಈ ರೀತಿಯಲ್ಲಿ ಪ್ರತಿದಿನ ಕಾಲೇಜಿಗೆ ಹೋಗುವ ತೊಂದರೆ ಕೂಡ ತಪ್ಪುವುದು ಮತ್ತು ನಮ್ಮ ಮಗಳು ತನ್ನ ಓದಿನಲ್ಲಿ ಹೆಚ್ಚು ಗಮನ ಕೊಡಲು ಕೂಡ ಸಹಾಯವಾಗುತ್ತದೆ. ಅಷ್ಟಕ್ಕೂ 4 ವರ್ಷಗಳವರೆಗೆ ಮಾತ್ರ. ಮತ್ತು ನಾವು ಕೂಡ ನಿರ್ಧರಿಸಿದೆವು. ಈಗ ನಮ್ಮ ಮಗಳು ಹಾಸ್ಟೆಲ್ನಲ್ಲಿದ್ದು ಮೆಡಿಕಲ್ ಓದತೊಡಗಿದಳು ಮತ್ತು ಪ್ರತಿ ವಾರ ಸಂಜೆ ಹಾಸ್ಟೆಲ್ನಿಂದ ಮನೆಗೆ ಬರುತ್ತಿದ್ದಳು. ರವಿವಾರ ನಮ್ಮೊಂದಿಗೆ ಕಳೆದ ತಕ್ಷಣ ಸೋಮವಾರ ಮತ್ತೆ ಕಾಲೇಜಿಗೆ ಹೋಗುತ್ತಿದ್ದಳು. ಇದೇ ರೀತಿಯಲ್ಲಿ ನಮ್ಮ ಮಗಳ ಮೊದಲನೇ ವರ್ಷದ ಮೆಡಿಕಲ್ ಕಂಪ್ಲೀಟ್ ಆಯಿತು. ನಮ್ಮ ಮಗಳು ತುಂಬ ಶ್ರಮಪಟ್ಟು ಓದಿ ಒಳ್ಳೆಯ ಅಂಕವನ್ನು ಕೂಡ ತೆಗೆದುಕೊಂಡಳು. ರಜಾದಿನಗಳು ಮುಗಿದ ಮೇಲೆ ಅವಳ ಎರಡನೇ ವರ್ಷದ ಓದು ಮತ್ತೆ ಪ್ರಾರಂಭವಾಯಿತು. ಹಾಸ್ಟೆಲ್ನಿಂದ ಮರಳಿ ಬಂದಾಗ ನನ್ನ ಮಗಳು ವಿಚಿತ್ರ ರೀತಿಯಲ್ಲಿ ನಡೆದುಕೊಳ್ಳಲು ಶುರು ಮಾಡತೊಡಗಿದಳು. ಅವಳು ಹಾಸ್ಟೆಲ್ನಿಂದ ಮನೆಗೆ ಬಂದಾಗ ಯಾವಾಗಲೂ ಹೇಳುತ್ತಿದ್ದಳು, ಅಮ್ಮ ನನಗೆ ಮಾರ್ಕೆಟ್ನಿಂದ ಸ್ವಲ್ಪ ಸ್ಫಟಿಕವನ್ನು ತಂದುಕೊಡು. ನಾನು ಈ ಸ್ಫಟಿಕದ ಜೊತೆಗೆ ನಿನಗೇನು ಕೆಲಸವಿದೆ ಎಂದು ಕೇಳಿದಾಗ ಅವಳು ಹೇಳುತ್ತಿದ್ದಳು, ನಮ್ಮ ಟೀಚರ್ ಸ್ಫಟಿಕದ ಮೇಲೆ ಪ್ರಯೋಗ ಮಾಡಲು ಹೇಳಿದ್ದಾರೆ. ನಾನು ಅದರ ಮೇಲೆ ಪ್ರಯೋಗ ಮಾಡಿ ಅದನ್ನು ಕಾಲೇಜಿಗೆ ತೆಗೆದುಕೊಂಡು ಹೋಗಬೇಕು. ನಾನು ನನ್ನ ಮಗಳ ಮಾತುಗಳನ್ನು ಒಪ್ಪಿಕೊಳ್ಳುತ್ತಿದ್ದೆ. ಅದರಿಂದ ಅವಳಿಗೆ ಸ್ಫಟಿಕವನ್ನು ತಂದುಕೊಡುತ್ತಿದ್ದೆ. ಸರಿಸುಮಾರು 2 ತಿಂಗಳುಗಳವರೆಗೆ ಇದೇ ರೀತಿ ನಡೆಯತೊಡಗಿತ್ತು. ಮೂರನೇ ತಿಂಗಳಲ್ಲೂ ಕೂಡ ನನ್ನ ಮಗಳು ಇದನ್ನೇ ಪುನರಾವರ್ತನೆ ಮಾಡತೊಡಗಿದಳು. ಈಗ ನನಗೆ ಚಿಂತೆ ಕಾಡಲು ಶುರುವಾಯಿತು. ಕಳೆದ 2 ತಿಂಗಳಿನಿಂದ ನಡೆಯುತ್ತಿದ್ದರೂ ಮುಗಿಯದೇ ಇರುವ ಪ್ರಯೋಗ ಇದು ಎಂತಹ ಪ್ರಯೋಗವಾಗಿದೆ? ಅವರು ಎಂತಹ ಶಿಕ್ಷಕರಾಗಿದ್ದಾರೆ? ಪ್ರತಿ ವಾರ ಒಂದೇ ಪ್ರಯೋಗವನ್ನು ಮಾಡಲು ಏಕೆ ಹೇಳುತ್ತಾರೆ? ಆದರೆ ಮತ್ತೊಂದು ಕಡೆ ಯೋಚಿಸುತ್ತಿದ್ದೆ, ಬಹುಶಃ ಅವರ ಓದಿನಲ್ಲಿ ಇದು ಕೂಡ ಇರಬಹುದು. 5ನೇ ಕ್ಲಾಸ್ ಓದಿದ ಮಹಿಳೆಗೆ ಇದು ಹೇಗೆ ಅರ್ಥವಾಗಬೇಕು? ಮೆಡಿಕಲ್ ಮತ್ತು ಮೆಡಿಕಲ್ನ ವಿದ್ಯಾಭ್ಯಾಸ ಹೇಗೆ ನಡೆಯುತ್ತದೆ ಎಂದು ನನ್ನಂಥ ಅವಿದ್ಯಾವಂತರಿಗೆ ಹೇಗೆ ತಿಳಿಯಬೇಕು? ಆದರೆ ತಲೆಯ ಯಾವುದೋ ಒಂದು ಮೂಲೆಯಲ್ಲಿ ಇದರ ಬಗ್ಗೆ ಅನುಮಾನ ಕಾಡಿತ್ತು. ಈ ವಾರ ಬಂದಾಗಲೂ ಅವಳು ಮತ್ತೊಮ್ಮೆ ನನ್ನಲ್ಲಿ ಸ್ಫಟಿಕವನ್ನು ತರಲು ಹೇಳಿದಾಗ ನಾನು ಕೇಳಿಯೇ ಬಿಟ್ಟೆ, ಪ್ರತಿ ವಾರವೂ ನಿನ್ನ ಗುರುಗಳು ನಿನ್ನಿಂದ ಇದೊಂದೇ ಕಾರ್ಯವನ್ನು ಏಕೆ ಮಾಡಿಸುತ್ತಿದ್ದಾರೆ ಎಂದಾಗ ಮೊದಲಿಗೆ ನನ್ನ ಪ್ರಶ್ನೆಯಿಂದ ನನ್ನ ಮಗಳು ಸ್ವಲ್ಪ ಗಲಿಬಿಲಿಗೊಂಡಳು. ಮತ್ತು ನಂತರ ತನ್ನನ್ನು ಸಂಭಾಳಿಸಿಕೊಳ್ಳುತ್ತಾ ಹೇಳಿದಳು, ಅಮ್ಮ ಒಂದು ಪ್ರಯೋಗ ಕೊನೆಯ ಹಂತಕ್ಕೆ ಬರುವವರೆಗೂ ನಮಗೆ ಅದೇ ಕೆಲಸವನ್ನು ಮಾಡಿಸುತ್ತಾ ಇರುತ್ತಾರೆ. ನಾನು ಸ್ಫಟಿಕದಲ್ಲಿ ಮಾಡುವಂತಹ ಪ್ರಯೋಗ ಪ್ರತಿ ಬಾರಿಯೂ ತಪ್ಪಾಗಿ ಹೋಗುತ್ತದೆ ಮತ್ತು ನಮ್ಮ ಟೀಚರ್ ಹೇಳುತ್ತಾರೆ, ನಿನ್ನ ಪ್ರಯೋಗ ಇನ್ನೂ ಯಶಸ್ವಿಯಾಗಿಲ್ಲ, ನೀನು ಯಶಸ್ವಿಯಾಗುವವರೆಗೂ ಈ ಪ್ರಯೋಗವನ್ನು ಮಾಡುತ್ತಿರಬೇಕೆಂದು ಹೇಳಿದ್ದಾರೆ. ನನ್ನ ಮಗಳ ದೀರ್ಘ ಉತ್ತರದಿಂದ ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯಾಯಿತು. ನನ್ನ ಎಲ್ಲ ಪ್ರಶ್ನೆಗಳಿಗೂ ಮತ್ತು ಸಂಶಯಗಳಿಗೂ ಇದು ಸಮಾಧಾನ ತಂದಿತು. ನಂತರ ನಾನು ಖುಷಿ ಖುಷಿಯಿಂದ ನನ್ನ ಮಗಳಿಗೆ ಸ್ಫಟಿಕವನ್ನು ಮಾರ್ಕೆಟ್ನಿಂದ ತಂದುಕೊಟ್ಟೆ. ಒಂದು ರಾತ್ರಿ ನಮ್ಮ ಮನೆಯಲ್ಲಿ ಕಳೆದ ನಂತರ ನಮ್ಮ ಮಗಳು ಮಾರನೇ ದಿನ ಹಾಸ್ಟೆಲ್ಗೆ ಹೊರಟು ಹೋದಳು. ಅವಳು ಹೋದ ನಂತರ ನಾನು ಹಿಂದಿನಿಂದ ಅವಳ ಕೋಣೆಯನ್ನು ಸ್ವಚ್ಛಗೊಳಿಸುತ್ತಿದ್ದಾಗ ಅಲ್ಲಿ ಒಂದು ವಸ್ತುವನ್ನು ನೋಡಿ ನಾನು ದಂಗಾದೆನು. ನನಗೆ ನನ್ನ ಮಗಳ ಮೇಲೆ ಸಂಪೂರ್ಣ ನಂಬಿಕೆ ಇತ್ತು. ಅವಳು ಮಾಡುವ ಎಲ್ಲ ಕೆಲಸಗಳನ್ನು ಮತ್ತು ಎಲ್ಲ ಹೇಳಿಕೆಗಳನ್ನು ನಾನು ಕಣ್ಣು ಮುಚ್ಚಿಕೊಂಡು ನಂಬುತ್ತಿದ್ದೆ. ಆದರೆ ಇದನ್ನು ನೋಡಿದ ಮೇಲೆ ನನ್ನ ಮಗಳ ಮೇಲಿನ ನಂಬಿಕೆಯೇ ಹೊರಟು ಹೋಯಿತು. ನನ್ನ ಮಗಳು ನನ್ನಿಂದ ಏನನ್ನೋ ಮುಚ್ಚಿಡುತ್ತಿದ್ದಾಳೆ ಎಂದು ನನಗೆ ಅನಿಸಿತು. ಆದರೆ ಏನನ್ನು ಮುಚ್ಚಿಡುತ್ತಿದ್ದಾಳೆ ನನಗೊಂದು ಅರ್ಥವಾಗಲಿಲ್ಲ. ಅಷ್ಟಕ್ಕೂ ಅವಳು ಮುಚ್ಚಿಡುವಂಥ ವಿಷಯ ಏನಿದೆ ಎಂದು ನನ್ನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಮೂಡಿದವು. ವಿಚಿತ್ರ ರೀತಿಯಲ್ಲಿ ನಾನು ಯೋಚನೆ ಮಾಡತೊಡಗಿದೆ. ಕೆಟ್ಟ ಆಲೋಚನೆಗಳು ಕೂಡ ನನ್ನ ಮನಸ್ಸಿನಲ್ಲಿ ಹರಿದಾಡಿದವು. ನಾನು ನನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ನನ್ನ ಮಗಳ ಕೋಣೆಯಿಂದ ಆ ವಸ್ತುವನ್ನು ಹೊರಕ್ಕೆ ಎತ್ತಿಕೊಂಡು ಬಂದೆ. ಈಗ ವಾಸ್ತವವನ್ನು ಅರಿಯುವುದು ಹೇಗೆ ಎಂದು ಚಿಂತಿಸತೊಡಗಿದೆ. ಮಗಳಲ್ಲಿ ಮಾತ್ರ ನಾನು ಕೇಳುವ ಹಾಗೆ ಇರಲಿಲ್ಲ. ಏಕೆಂದರೆ ಅವಳು ಎಂದಿಗೂ ನನ್ನಲ್ಲಿ ಸತ್ಯವನ್ನು ಹೇಳುವ ಹಾಗೆ ನನಗೆ ಕಾಣಿಸಲಿಲ್ಲ. ಹಾಗಾದರೆ ಯಾವ ದಾರಿಯಿಂದ ನಾನು ಸತ್ಯವನ್ನು ಕಂಡುಕೊಳ್ಳುವುದು ಮತ್ತು ನನ್ನ ಮನಸ್ಸಿಗೆ ಹೇಗೆ ಸಮಾಧಾನ ತಂದುಕೊಳ್ಳುವುದು? ಇದರಿಂದ ನನ್ನ ಎಲ್ಲ ಸಂಶಯ ದೂರವಾಗುವುದು? ಹೀಗೆ ಯೋಚಿಸುತ್ತಾ ನನ್ನ ಮನಸ್ಸಿನಲ್ಲಿ ಒಂದು ಉಪಾಯ ಹೊಳೆಯಿತು. ನಾನು ತುಂಬ ಖುಷಿಯಾದೆ. ಇಲ್ಲಿಂದಲೇ ನನಗೆ ಎಲ್ಲ ಸತ್ಯ ತಿಳಿಯುವುದು ಎಂದು ಅಂದುಕೊಂಡೆ. ತಕ್ಷಣ ಎದ್ದು ಮನೆಯಿಂದ ಹೊರಬಂದೆ. ನನ್ನ ಮಗಳ ಕ್ಲಾಸ್ಮೇಟ್ ಹುಡುಗಿಯೊಬ್ಬಳು ಪ್ರತಿದಿನ ಕಾಲೇಜಿಗೆ ಹೋಗಿ ಬಂದು ಮಾಡುತ್ತಿದ್ದಳು. ಅವಳು ಅದೇ ಕಾಲೇಜಿನಲ್ಲಿ ಮೆಡಿಕಲ್ ಓದುತ್ತಿದ್ದಳು. ಆದರೆ ಅವಳು ಹಾಸ್ಟೆಲ್ನಲ್ಲಿ ಇರುತ್ತಿರಲಿಲ್ಲ. ನಾನು ಸೀದಾ ಅವಳ ಮನೆಗೆ ಬಂದೆ. ಆ ಮನೆ ಯಜಮಾನರು ತಮ್ಮ ಮಗಳನ್ನು ಪ್ರತಿದಿನ ತಮ್ಮ ಗಾಡಿಯಲ್ಲಿ ಕಾಲೇಜಿಗೆ ಬಿಡುವುದು ಮತ್ತು ಕರೆದುಕೊಂಡು ಬರುವುದು ಮಾಡುತ್ತಿದ್ದರು. ನಾನು ಅವರ ಮನೆಗೆ ಹೋಗಿ ಅವರ ಮಗಳೊಂದಿಗೆ ಭೇಟಿಯಾದೆ. ಇದಕ್ಕೂ ಮೊದಲು ನಾನು ಹಲವಾರು ಬಾರಿ ನನ್ನ ಮಗಳ ಪುಸ್ತಕ ಹಾಗೂ ನೋಟ್ಸ್ಗಳ ವಿಚಾರವಾಗಿ ಇವರ ಮನೆಗೆ ಬಂದು ಹೋಗಿದ್ದೆ. ನನ್ನ ಮಗಳೇ ತನ್ನ ಗೆಳತಿಯ ಮನೆಗೆ ನನ್ನನ್ನು ಕರೆದುಕೊಂಡು ಹೋಗಿದ್ದಳು. ನನ್ನ ಮಗಳ ಗೆಳತಿಯು ನಾನು ಹೇಳುವುದನ್ನೆಲ್ಲವನ್ನು ತುಂಬ ಗಮನವಿಟ್ಟು ಕೇಳಿಸಿಕೊಂಡಳು. ನನ್ನ ಮಾತು ಮುಗಿದಂತೆ ಅವಳು ಚಿಂತೆಗೊಳಗಾದವಳಂತೆ ಕಂಡಳು. ನಂತರ ನಾನು ಅವಳಿಗೆ ನನ್ನ ಮಗಳ ಕೋಣೆಯಿಂದ ತೆಗೆದುಕೊಂಡು ಹೋದ ಆ ವಸ್ತುವನ್ನು ಕೂಡ ತೋರಿಸಿದೆ. ಅವಳು ಆ ವಸ್ತುವನ್ನು ಗಮನವಿಟ್ಟು ನೋಡಿದಳು ಮತ್ತು ಹೇಳಿದಳು, ನೀವೇನು ಚಿಂತೆ ಮಾಡಬೇಡಿ, ನಾನು ಕಾಲೇಜಿನಲ್ಲಿ ನಿಮ್ಮ ಮಗಳ ಮೇಲೆ ನಿಗಾ ಇಡುತ್ತೇನೆ. ಅವಳು ಏನೇ ತಪ್ಪು ಮಾಡಿದರೂ ನಾನು ನಿಮಗೆ ಹೇಳುತ್ತೇನೆ. ನಾನು ಕೂಡ ಇದನ್ನು ಹೇಳಿದ್ದೆ. ಅವಳಿಗೆ ಯಾವುದೋ ಪ್ರಾಯೋಗಿಕ ಕೆಲಸಕ್ಕಾಗಿ ಸ್ಫಟಿಕ ಬೇಕು ಎಂದು ಹೇಳಿ ಪ್ರತಿ ವಾರ ನನ್ನಿಂದ ಸ್ಫಟಿಕವನ್ನು ಮಾರ್ಕೆಟ್ನಿಂದ ತರಿಸಿಕೊಳ್ಳುತ್ತಾಳೆ. ಇದನ್ನು ಕೇಳಿ ಗೆಳತಿಯು ಹೈರಾಣಾದಳು ಮತ್ತು ಹೇಳಿದಳು, ಈ ರೀತಿಯ ಯಾವುದೇ ಪ್ರಾಯೋಗಿಕ ಕೆಲಸವನ್ನು ನಮ್ಮ ಕಾಲೇಜಿನಲ್ಲಿ ಮಾಡಿಸುವುದಿಲ್ಲ ಎಂದಾಗ ನನ್ನ ಸಂಶಯ ನಿಜವಾಗಿತ್ತು. ನನ್ನ ಮಗಳಿಂದ ಯಾವುದೋ ಒಂದು ಪ್ರಮಾದ ನಡೆಯುತ್ತಿದೆ ಮತ್ತು ನನಗೀಗ ಏನು ಮಾಡಬೇಕೆಂದು ತೋಚಲಿಲ್ಲ. ನನಗೆ ಕಷ್ಟಗಳ ಸರಮಾಲೆಯೇ ನನ್ನ ಕಣ್ಣೆದುರಿಗೆ ಬಂದಂತೆ ಆಯಿತು. ಒಂದು ವೇಳೆ ನನ್ನ ಮಗಳು ಮೆಡಿಕಲ್ ಓದುವುದನ್ನು ಬಿಟ್ಟು ಬೇರೆ ಯಾವುದೋ ತಪ್ಪು ಕೆಲಸದಲ್ಲಿ ತೊಡಗಿಕೊಂಡಿದ್ದರೆ ನಾನು ಏನು ಮಾಡಲಿ? ನನ್ನ ಮಗಳಿಗೆ ಕೆಟ್ಟ ಹೆಸರು ಬರುವುದರ ಜೊತೆಗೆ ನಮ್ಮ ಬಗ್ಗೆಯೂ ಕೂಡ ಜನರು ಮೊದಲೇ ಆಡಿಕೊಂಡಂತೆ ಇನ್ನೂ ಕೆಟ್ಟದಾಗಿ ಮಾತನಾಡಲು ಶುರು ಮಾಡುತ್ತಾರೆ. ನನ್ನ ಪರಿಸ್ಥಿತಿಯನ್ನು ನೋಡಿ ನನ್ನ ಮಗಳ ಗೆಳತಿಯು ನನ್ನನ್ನು ಸಮಾಧಾನಪಡಿಸಿದಳು.
ಆಂಟಿ, ನೀವೇನೂ ಚಿಂತೆ ಮಾಡಬೇಡಿ. ನಾನು ಸತ್ಯವೇನೆಂದು ಅವಶ್ಯವಾಗಿ ತಿಳಿದುಕೊಳ್ಳುತ್ತೇನೆ. ಒಂದು ವೇಳೆ ಅವಳಿಂದ ಏನಾದರೂ ತಪ್ಪು ನಡೆಯುತ್ತಿದ್ದರೆ ನಾನೇ ಅವಳನ್ನು ಸರಿ ಮಾಡಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿ ಅವಳ ಗೆಳತಿ ನನ್ನ ಮಗಳ ಕೋಣೆಯಲ್ಲಿದ್ದ ಆ ವಸ್ತುವನ್ನು ಅದು ಎಲ್ಲಿತ್ತೋ ಅಲ್ಲೇ ಇಡಲು ಹೇಳಿದಳು. ಏಕೆಂದರೆ ಅವಳ ಮೇಲೆ ನನಗೆ ಸಂಶಯ ಬಂದಿದೆ ಎಂದು ತಿಳಿಯಬಾರದು. ಇದು ರಹಸ್ಯವಾಗಿರಲಿ ಎಂದು ಹೇಳಿದಳು. ನಾನು ಅವಳು ಹೇಳಿದಂತೆ ಮಾಡಿದೆ. ಇದಾದ ಮೇಲೆ ಪ್ರತಿದಿನ ನನ್ನ ಮಗಳಿಗಾಗಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೆ. ಮತ್ತು ಯಾವಾಗ ಮುಂದಿನ ವಾರ ಬರುತ್ತದೆ ಎಂದು ತುಂಬ ಚಿಂತೆಯಲ್ಲಿ ಕಾಯತೊಡಗಿದೆ. ನನಗೆ ಈ ವಿಷಯದ ಬಗ್ಗೆ ಮಾಹಿತಿ ದೊರೆಯಲಿ ಎಂದು ಕಾಯುತ್ತಿದ್ದೆ. ಇದಾಗಿ ಒಂದೆರಡು ದಿನಗಳು ಕಳೆದವು. ವಾರದ ಕೊನೆಯ ದಿನದ ಒಂದು ಸಂಜೆ ನನ್ನ ಮಗಳು ಮನೆಗೆ ಬಂದಳು. ನಾನು ನನ್ನ ಮಗಳನ್ನು ಅಡಿಯಿಂದ ಮುಡಿಯವರೆಗೂ ಗಮನಿಸಿದೆ. ಆದರೆ ಅವಳಲ್ಲಿ ಅಂತಹ ಯಾವುದೇ ಬದಲಾವಣೆಗಳು ನನಗೆ ಗೋಚರಿಸಲಿಲ್ಲ. ಅವಳು ಮೊದಲಿನಂತೆ ಇದ್ದಳು. ಅವಳ ನಡವಳಿಕೆಗಳು ಕೂಡ ಮೊದಲಿನಂತೆ ಇತ್ತು. ನನ್ನನ್ನು ಸಂಶಯಗೀಡು ಮಾಡುವಂಥ ಯಾವುದೇ ವಿಷಯ ಗೋಚರಿಸಲಿಲ್ಲ. ನಾನಾದರೂ ಏನು ಮಾಡಲು ಸಾಧ್ಯ? ಯಾವಾಗ ನನ್ನ ಮಗಳ ಕೋಣೆಯಲ್ಲಿ ಆ ವಸ್ತುವನ್ನು ನಾನು ನೋಡಿದ್ದೇನೋ ಅಂದಿನಿಂದ ನನಗೆ ತುಂಬ ಶಾಕ್ ಆಗಿತ್ತು. ನನ್ನ ಮಗಳು ಕೂಡ ತನ್ನ ಪ್ರಾಕ್ಟಿಕಲ್ಗಾಗಿ ಸ್ಫಟಿಕ ಬೇಕು ಎಂದು ನನ್ನಲ್ಲಿ ಸುಳ್ಳು ಹೇಳಿ ತರಿಸಿಕೊಂಡಿದ್ದಳು. ನಾನು ಮೊದಲಿಗೆ ಇದೇನೆಂದು ಪರಿಹರಿಸಿಕೊಳ್ಳಬೇಕಾಗಿತ್ತು. ನಾನು ಕೂಡ ಹಿಂದೆ ಮುಂದೆ ಯೋಚಿಸದೆ ಅವಳಿಗೆ ಸ್ಫಟಿಕವನ್ನು ತಂದುಕೊಟ್ಟೆ. ನಂತರ ಸುಮ್ಮನೆ ಉಪಾಯವಿಲ್ಲದೆ ಯಜಮಾನರ ಮಗಳ ಭೇಟಿಗಾಗಿ ಕಾಯತೊಡಗಿದೆ. ಅವಳು ಹೇಳಿದ್ದಳು, ನಿಮ್ಮ ಮಗಳು ಹಾಸ್ಟೆಲ್ನಿಂದ ಮನೆಗೆ ಬಂದಾಗ ನಾನೇ ಸ್ವತಃ ನಿಮ್ಮ ಮನೆಗೆ ಬರುತ್ತೇನೆ. ಅವಳೊಂದಿಗೆ ಮಾತನಾಡುವುದರ ಮೂಲಕ ಎಲ್ಲ ವಿಷಯವನ್ನು ನಾನು ತಿಳಿದುಕೊಳ್ಳುತ್ತೇನೆ. ಆನಂತರ ಸತ್ಯ ಏನೆಂದು ತಿಳಿಯುವುದು ಎಂದಿದ್ದಳು. ಆ ದಿನ ಮಧ್ಯಾಹ್ನ 2 ಗಂಟೆಯ ಸುಮಾರಿಗೆ ನನ್ನ ಮಗಳ ಗೆಳತಿ ನಮ್ಮ ಮನೆಗೆ ಬಂದಳು. ಆಗ ನನ್ನ ಮಗಳು ಮಲಗಿದ್ದಳು. ಅವಳ ಗೆಳತಿ ನನ್ನಲ್ಲಿ ಹೇಳಿದಳು, ನೀವು ಅವಳನ್ನು ಎಬ್ಬಿಸುವ ಅವಶ್ಯಕತೆ ಇಲ್ಲ ಎಂದು ಹೇಳಿ ನನ್ನ ಬಳಿ ಕುಳಿತುಕೊಂಡಳು. ನಂತರ ಅವಳು ಹೇಳಿದ ವಿಷಯವನ್ನು ಕೇಳಿ ಅಚ್ಚರಿಯಿಂದ ನನ್ನ ರೋಮಗಳು ಎದ್ದು ನಿಂತವು. ನಾನು ನನ್ನ ಮಗಳಿಗೆ ಇಂತಹ ಸಂಸ್ಕಾರವನ್ನಾಗಲಿ ಇಂತಹ ನಡವಳಿಕೆಯನ್ನಾಗಲಿ ಎಂದಿಗೂ ಕಲಿಸಿರಲಿಲ್ಲ. ಆದರೂ ಅವಳು ಇಂತಹ ದಾರಿಯಲ್ಲಿ ಸಾಗಲು ಹೇಗೆ ಸಾಧ್ಯ? ನಾನು ತುಂಬ ಹೈರಾಣಾಗಿ ಚಿಂತೆಗೊಳಗಾಗಿ ಯೋಚಿಸಲು ಕೂಡ ಸಾಧ್ಯವಿಲ್ಲ. ತನಗೆ ಕೆಟ್ಟ ಹೆಸರು ತಂದುಕೊಳ್ಳುವ ಮತ್ತು ತನ್ನ ಜೀವನವನ್ನು ಹಾಳು ಮಾಡಿಕೊಳ್ಳುವ ದಾರಿಗೆ ನನ್ನ ಮಗಳು ಇಳಿದಿದ್ದಳು. ಇದರ ಪರಿಣಾಮದಿಂದಾಗಿ ಅವಳ ಜೀವನವೇ ಕೊನೆಯಾಗುತ್ತಿತ್ತು. ನನ್ನ ತೊಳಲಾಟವನ್ನು ನೋಡಿ ಯಜಮಾನರ ಮಗಳು ನನಗೆ ಸಮಾಧಾನ ಮಾಡಿದಳು ಮತ್ತು ನನ್ನ ಕಿವಿಯಲ್ಲಿ ಹೇಳಿದಳು, ಆಂಟಿ, ನೀವು ಇಷ್ಟೊಂದು ಚಿಂತೆಗೆ ಒಳಗಾಗಬೇಡಿ. ಮೊದಲು ಇದಕ್ಕೆ ಪರಿಹಾರವೇನೆಂದು ಯೋಚಿಸಿ. ಒಂದು ರಾತ್ರಿ ನಿಮ್ಮ ಮಗಳ ಕೋಣೆಯಲ್ಲಿ ಅವಳಿಗೆ ತಿಳಿಯದ ಹಾಗೆ ಅಡಗಿಕೊಳ್ಳಿ. ಅವಳು ಏನು ಮಾಡುತ್ತಾಳೆ ಎಂದು ನೋಡಿ. ಇದರಿಂದಾಗಿ ನೀವು ವಾಸ್ತವದಲ್ಲಿ ಏನು ನಡೆಯುತ್ತಿದೆ ಎಂದು ನಿಮ್ಮ ಕಣ್ಣಾರೆ ನೋಡಲು ಸಾಧ್ಯವಾಗುತ್ತದೆ. ಇದರಿಂದ ನಿಮ್ಮ ಮಗಳನ್ನು ಈ ಪರಿಸ್ಥಿತಿಯಿಂದ ಹೊರತರುವುದು ಹೇಗೆ ಎಂಬ ಮಾರ್ಗ ಕೂಡ ನಿಮಗೆ ಹೊಳೆಯಬಹುದು ಎಂದಾಗ ನಾನು ಯಜಮಾನರ ಮಗಳ ಮಾತನ್ನು ಒಪ್ಪಿಕೊಂಡೆ. ಇಂದು ಸಂಜೆ ನನ್ನ ಮಗಳು ಹಾಸ್ಟೆಲ್ಗೆ ಮರಳಿ ಹೋಗಬೇಕಾಗಿತ್ತು. ಆದ್ದರಿಂದ ನಾನು ಮತ್ತೊಂದು ವಾರ ಕಾಯಬೇಕಾಗಿತ್ತು. ಹೀಗೆ ನಾನು ನನ್ನ ಮಗಳ ಬರುವಿಕೆಗಾಗಿ ಕಾಯತೊಡಗಿದೆ. ವಾರದ ಕೊನೆಯಲ್ಲಿ ನನ್ನ ಮಗಳು ಮನೆಗೆ ಬಂದಾಗ ಅವಳಿಗೆ ಗೊತ್ತಿಲ್ಲದೆ ಅವಳ ಕೋಣೆಯಲ್ಲಿ ಅಡಗಿ ಕುಳಿತೆ.
ಮುಂದಿನ ದೃಶ್ಯವನ್ನು ನೋಡಿ ನನ್ನ ಜೀವವೇ ಹೋದಂತಾಯಿತು. ನಾನು ಕಳೆದ ಒಂದು ವಾರದಿಂದ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದೆ. ಯಜಮಾನರ ಮಗಳು ಹೇಳಿದ ಎಲ್ಲ ವಿಷಯಗಳು ಸುಳ್ಳಾಗಲಿ ಎಂದು ಭಗವಂತನಲ್ಲಿ ಬೇಡಿಕೊಳ್ಳುತ್ತಿದ್ದೆ. ನನ್ನ ಕಣ್ಣೆದುರಿಗೆ ಆ ದೃಶ್ಯ ಬಾರದೇ ಇರಲಿ ಮತ್ತು ಅದು ಸತ್ಯವಾಗದೇ ಇರಲಿ ಎಂದು ಭಗವಂತನಲ್ಲಿ ಬೇಡಿಕೊಂಡೆ. ಆದರೆ ನನ್ನೆಲ್ಲ ಪ್ರಾರ್ಥನೆಗಳು ವ್ಯರ್ಥವಾಗಿದ್ದವು. ಸತ್ಯ ನನ್ನ ಕಣ್ಣೆದುರು ಸಾಬೀತಾಗಿತ್ತು. ಜೀವ ಹೋಗುವಂಥ ಆ ಸತ್ಯವನ್ನು ನನ್ನ ಕಣ್ಣಾರೆ ನಾನು ನೋಡಿದೆ. ಇಡೀ ರಾತ್ರಿ ನಾನು ಚಿಂತೆಯಿಂದ ಮಲಗಲಿಲ್ಲ. ನನ್ನ ಮಗಳ ಗೆಳತಿಯು ನಾನೇ ಸ್ವತಃ ನನ್ನ ಕಣ್ಣಾರೆ ನೋಡಿದರೆ ಏನಾದರೂ ಇದಕ್ಕೆ ಪರಿಹಾರ ದೊರೆಯಬಹುದು ಎಂದು ಹೇಳಿದ್ದಳು. ಆದರೆ ಆ ರೀತಿ ಆಗಿರದೆ ನನಗೆ ಮೊದಲಿಗಿಂತಲೂ ತುಂಬ ಚಿಂತೆಗಳು ಕಾಡತೊಡಗಿದವು. ಆದರೆ ಈ ವಿಷಯ ಗೌಪ್ಯವಾಗಿತ್ತು. ನನ್ನ ಗಂಡನಿಗೂ ಕೂಡ ಈ ವಿಷಯ ಗೊತ್ತಿರಲಿಲ್ಲ. ನನ್ನ ಮಗಳು ಎಂದಿಗೂ ಡಾಕ್ಟರ್ ಆಗಲು ಸಾಧ್ಯವಿಲ್ಲ ಎಂದು ಈಗ ನನಗೆ ತಿಳಿಯಿತು. ಅಂತಹ ಜಾಲಕ್ಕೆ ಸಿಲುಕಿ ಇನ್ನೂ ಆಳಕ್ಕೆ ಅವಳು ಸಾಗುತ್ತಿದ್ದಳು. ಈಗ ಒಂದು ನಿರ್ಧಾರಕ್ಕೆ ಬಂದೆ. ನನ್ನ ಗಂಡನಲ್ಲಿ ಕೂಡ ಈ ವಿಷಯವನ್ನು ಹೇಳಬಾರದೆಂದು ಅಂದುಕೊಂಡೆ. ಈಗ ಸತ್ಯವನ್ನು ಕಂಡುಹಿಡಿಯಲು ಸಹಾಯ ಮಾಡಿದ ಯಜಮಾನರ ಮಗಳ ಬಳಿಗೆ ಹೋಗಿ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದೆ. ಮರುದಿನ ಮತ್ತೆ ನಾನು ಯಜಮಾನರ ಮಗಳ ಮನೆಗೆ ಹೋಗಿ ಅವಳ ಬಳಿ ಅಳುತ್ತಾ ಹೇಳಿದೆ, ದಯವಿಟ್ಟು ನನಗೆ ಸಹಾಯ ಮಾಡು, ನಾನು ನನ್ನ ಮಗಳನ್ನು ಕಾಪಾಡಬೇಕು. ಅವಳು ಒಬ್ಬಳು ಒಳ್ಳೆಯ ಸುಸಂಸ್ಕೃತ ಹುಡುಗಿಯಾಗಿದ್ದಳು. ಹೇಗೆ ಹೀಗಾದಳೋ ಗೊತ್ತಿಲ್ಲ. ಒಂದು ವೇಳೆ ಅವಳನ್ನು ಈ ಜಾಲದಿಂದ ಮುಕ್ತಿಗೊಳಿಸದಿದ್ದರೆ ಅವಳ ಸಾವು ನಿಶ್ಚಿತ. ಮೆಡಿಕಲ್ ಕಾಲೇಜಿನಲ್ಲಿ ಓದುತ್ತಿರುವ ಕೆಲವು ಹುಡುಗಿಯರು ಹಾಗೂ ನನ್ನ ಮಗಳು ಇಂತಹ ಕೆಟ್ಟ ಜಾಗದಲ್ಲಿ ಸಿಲುಕಿಕೊಂಡಿದ್ದಾರೆ. ಇವರಿಗೆ ಸಹಾಯ ಮಾಡಬೇಕು, ಇವರನ್ನು ಸರಿದಾರಿಗೆ ತರಬೇಕು. ಇವರಿಗೆ ಸರಿ ಯಾವುದು ತಪ್ಪು ಯಾವುದು ಎನ್ನುವುದನ್ನು ಸರಿಯಾಗಿ ತಿಳಿಸಿ ಹೇಳಬೇಕು. ಇದಕ್ಕಾಗಿ ನಮ್ಮ ಬಳಿ ಕೇವಲ ಒಂದೇ ಒಂದು ಮಾರ್ಗವಿತ್ತು. ಇದಕ್ಕಾಗಿ ನಾವು ಒಬ್ಬ ಪ್ರಜ್ಞಾವಂತ ಹಾಗೂ ದೊಡ್ಡ ವ್ಯಕ್ತಿಯ ಸಹಾಯವನ್ನು ಪಡೆಯಲು ನಿರ್ಧರಿಸಿದೆವು. ಈಗ ನಮ್ಮ ಬಳಿ ಆ ಯಜಮಾನರನ್ನು ಬಿಟ್ಟು ಬೇರೆ ಯಾವ ವ್ಯಕ್ತಿಯೂ ಕಾಣಿಸಲಿಲ್ಲ. ಆದ್ದರಿಂದ ನಾನು ಮತ್ತು ಯಜಮಾನರ ಮಗಳು ಧೈರ್ಯ ಮಾಡಿ ಆ ಯಜಮಾನರ ಬಳಿ ಇದರ ಬಗ್ಗೆ ಮಾತನಾಡುವ ನಿರ್ಧಾರ ಮಾಡಿದೆವು. ಅವರ ಬಳಿ ಹೋಗಿ ಎಲ್ಲ ಸತ್ಯವನ್ನು ಅವರಲ್ಲಿ ಹೇಳಿಕೊಂಡೆವು. ಅವರು ಕೇಳುತ್ತಲೇ ದಂಗಾಗಿ ಹೋದರು ಮತ್ತು ಕಿವಿಯನ್ನು ಮುಚ್ಚಿಕೊಂಡರು. ಅದು ನನ್ನ ಮೇಲೆ ಸಿಟ್ಟು ಕೂಡ ಮಾಡಿಕೊಂಡರು. ನನಗೂ ಕೂಡ ತುಂಬ ನಾಚಿಕೆಯಾಯಿತು. ಯಜಮಾನರು ನಮಗೆ ಸಹಾಯ ಮಾಡಲು ಒಪ್ಪಿಕೊಳ್ಳುವುದಿಲ್ಲ ಎಂದು ನಾನು ಗಾಬರಿಯಾದೆ. ಆದರೆ ಯಜಮಾನರಿಗೆ ದೇವರು ಸದ್ಬುದ್ಧಿಯನ್ನು ನೀಡಿದನು. ಅವರು ನಮಗೆ ಸಹಾಯ ಮಾಡಲು ಒಪ್ಪಿಕೊಂಡರು. ವಿಷಯ ತುಂಬ ಗಂಭೀರವಾಗಿತ್ತು. ತುಂಬ ಜನರ ಮನೆಯ ಮರ್ಯಾದೆ ಇದರಲ್ಲಿ ಅಡಗಿತ್ತು. ಆದ್ದರಿಂದ ಈ ಕಾರ್ಯವನ್ನು ಆದಷ್ಟು ಶಾಂತವಾಗಿ ಮತ್ತು ಗೌಪ್ಯವಾಗಿ ಮಾಡಬೇಕಾಗಿತ್ತು. ಆದ್ದರಿಂದ ಯಜಮಾನರು ಯೋಚಿಸಿದರು. ತಮಗೆ ಪರಿಚಯವಿದ್ದ ಒಬ್ಬ ಪೊಲೀಸ್ ಅಧಿಕಾರಿಗೆ ಫೋನ್ ಮಾಡಿದರು. ಅವರಿಗೆ ಎಲ್ಲ ವಿಷಯವನ್ನು ಹೇಳಿದರು. ತಮಗಿರುವ ಅಧಿಕಾರ ಅಂತಸ್ತು ಬಳಸಿಕೊಂಡು ಅವರ ಮೇಲೆ ಕಾರ್ಯಾಚರಣೆ ನಡೆಸಲು ತುಂಬ ಪ್ರಭಾವ ಬೀರಿದರು. ಪೊಲೀಸರು ಕೂಡ ಆದಷ್ಟು ಶಕ್ತಿ ಮೀರಿ ಕಾರ್ಯಾಚರಣೆ ನಡೆಸಿದರು. ಕೊನೆಗೆ ವಿಷಯ ಎಲ್ಲರ ಮುಂದೆ ಬಂದಾಗ ಎಲ್ಲರೂ ದಂಗಾಗಿ ಹೋದರು. ಯಜಮಾನರು ತಮ್ಮ ಮಗಳನ್ನು ಕೂಡ ಈ ವ್ಯೂಹದಿಂದ ರಕ್ಷಿಸಿದ್ದರು. ಅವರು ತಮ್ಮ ಮಗಳನ್ನು ಈ ಕಾಲೇಜಿನಿಂದ ಬಿಡಿಸಿ ಮತ್ತೊಂದು ಕಾಲೇಜಿಗೆ ಸೇರಿಸಿದರು. ಏಕೆಂದರೆ ಸುಸಂಸ್ಕೃತ ಮಕ್ಕಳಿಗೆ ಈ ಕಾಲೇಜು ಯೋಗ್ಯವಾಗಿರಲಿಲ್ಲ. ಯಜಮಾನರು ಕೂಡ ನಿಜವಾದ ತಂದೆ ಮಾಡಬೇಕಾದ ಕೆಲಸವನ್ನು ಮಾಡಿದರು.
ಪೊಲೀಸರು ಯಾವುದೇ ಹುಡುಗಿಯ ಹೆಸರು ಕೂಡ ಹೊರಬರದ ಹಾಗೆ ತಮ್ಮ ಕಾರ್ಯಾಚರಣೆಯನ್ನು ನಡೆಸಿದರು. ಈ ನಿಟ್ಟಿನಲ್ಲಿ ಅವರು ಒಂದು ಮಹಾ ಜಾಲವನ್ನು ಭೇದಿಸಿ ದೊಡ್ಡ ಕೇಸನ್ನು ಬೇಟೆಯಾಡಿದ್ದರು. ಒಬ್ಬ ಪ್ರಭಾವ ವ್ಯಕ್ತಿಯ ಮೇಲೆ ಕೇಸನ್ನು ದಾಖಲಿಸಿದ್ದರು. ಯುವ ಪೀಳಿಗೆಗಳನ್ನು ದಾರಿ ತಪ್ಪಿಸುತ್ತಿರುವ ಇಂಥವರು ತಪ್ಪಿಸಿಕೊಳ್ಳದ ಹಾಗೆ ಮುಂದೆಂದೂ ಕಾಲೇಜಿನ ಕ್ಯಾಂಪಸ್ಗಳಲ್ಲಿ ಈ ರೀತಿ ನಡೆಯದಂತೆ ಅಪರಾಧಿಗಳಿಗೆ ಶಿಕ್ಷೆ ಆಗುವಂತೆ ಸರಿಯಾದ ಸಾಕ್ಷ್ಯಾಧಾರಗಳನ್ನು ಒಟ್ಟುಗೂಡಿಸಲಾಯಿತು. ನನ್ನ ಮಗಳು ಕೂಡ ಕಾಲೇಜಿನಿಂದ ಮರಳಿ ಬಂದಿದ್ದಳು. ನಾನು ಕೂಡ ನನ್ನ ಮಗಳು ಆ ಕಾಲೇಜಿಗೆ ಹೋಗುವುದನ್ನು ತಪ್ಪಿಸಿದೆ. ಈ ವಿಷಯವನ್ನು ಹೆಚ್ಚು ದಿನ ಮುಚ್ಚಿಟ್ಟುಕೊಳ್ಳಲು ಸಾಧ್ಯವಿರಲಿಲ್ಲ. ಆದ್ದರಿಂದ ನನ್ನ ಮಗಳು ಮನೆಗೆ ಬಂದ ಮಾರನೇ ದಿನವೇ ನನ್ನ ಗಂಡನಲ್ಲಿ ಎಲ್ಲ ವಿಷಯವನ್ನು ಹೇಳಿದೆ. ಇದನ್ನು ಕೇಳಿ ನನ್ನ ಗಂಡ ಸ್ತಂಭೀಭೂತರಾದರು. ಒಂದು ಕ್ಷಣ ಅವರ ಬಾಯಿಂದ ಮಾತುಗಳೇ ಹೊರಡಲಿಲ್ಲ. ನಂತರ ಸಾವರಿಸಿಕೊಂಡ ನನ್ನ ಗಂಡನು ತಮ್ಮ ಸ್ಥೀಮಿತವನ್ನು ಕಳೆದುಕೊಂಡರು. ವೇಗವಾಗಿ ಬಂದು ಮಗಳಿಗೆ ಹೊಡೆಯಲು ಶುರು ಮಾಡಿದರು. ಅವಳಂತೂ ಮೊದಲೇ ಇವರ ಆಕ್ರೋಶಕ್ಕೆ ಪ್ರಜ್ಞೆ ತಪ್ಪಿ ಬಿದ್ದಳು. ನನ್ನ ಗಂಡನಿಗೆ ತನ್ನ ಮಗಳ ಮೇಲೆ ಎಷ್ಟೊಂದು ಕೋಪ ಬಂದಿತೆಂದರೆ ಅವಳನ್ನು ಕ್ಷಮಿಸಲು ತಯಾರಾಗಲಿಲ್ಲ. ನಾನು ಅವರಲ್ಲಿ ಹೇಳಿದೆ, ಮಗಳ ಆರೋಗ್ಯ ಸರಿಯಾಗಿಲ್ಲ, ಆದ್ದರಿಂದ ಅವಳನ್ನು ಯಾವುದಾದರೂ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಣ ಎಂದಾಗ ಅವರು ನನ್ನ ಮೇಲೆ ಕೂಡ ಸಿಟ್ಟು ಮಾಡಿಕೊಳ್ಳತೊಡಗಿದರು. ಆದರೆ ಮಕ್ಕಳು ನಮ್ಮ ಮಕ್ಕಳೇ ಆಗಿರುತ್ತಾರೆ. ಇವಳು ನಮ್ಮ ಒಬ್ಬಳೇ ಮುದ್ದಿನ ಮಗಳಾಗಿದ್ದಳು. ನಮ್ಮಿಂದ ಹೆಚ್ಚು ಹೊತ್ತಿನವರೆಗೆ ಮನಸ್ಸನ್ನು ಕಲ್ಲು ಮಾಡಿಕೊಳ್ಳಲು ಆಗಲಿಲ್ಲ. ಆದ್ದರಿಂದ ತಕ್ಷಣ ನಾವು ನಮ್ಮ ಮಗಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದೆವು. ಇಲ್ಲಿಗೆ ಬಂದ ಮೇಲೆ ಮತ್ತೊಮ್ಮೆ ಆ ಯಜಮಾನರು ನಮಗೆ ಸಹಾಯ ಮಾಡಿದರು. ಈಗ ನಮ್ಮ ಮಗಳು ಹುಷಾರಾಗತೊಡಗಿದಳು. ಅವಳಿಗೆ ತಾನು ಮಾಡಿದ ಕಾರ್ಯದಿಂದಾಗಿ ತುಂಬ ನಾಚಿಕೆಯಾಗಿತ್ತು. ಅಳುತ್ತಾ ಅವಳು ನಮ್ಮಲ್ಲಿ ಕ್ಷಮೆ ಕೇಳಿದಳು. ನಾವು ಅವಳ ತಂದೆ ತಾಯಿಯಾಗಿದ್ದೆವು. ಅವಳು ನಮ್ಮಲ್ಲಿ ಕ್ಷಮೆ ಕೇಳುವುದಕ್ಕಿಂತ ಮೊದಲೇ ನಾವು ಅವಳನ್ನು ಕ್ಷಮಿಸಿದೆವು. ಆದರೆ ಇದರಿಂದ ಪ್ರಯೋಜನವೇನು? ನಮ್ಮ ಎಲ್ಲ ಕನಸುಗಳು ನುಚ್ಚು ನೂರಾದವು. ನಮ್ಮ ಮಗಳು ಈಗ ಎಂದಿಗೂ ಡಾಕ್ಟರ್ ಆಗಲು ಸಾಧ್ಯವಿರಲಿಲ್ಲ. ಅವಳಿಗಾಗಿ ಖರ್ಚು ಮಾಡುವುದಕ್ಕೂ ಕೂಡ ಈಗ ನಮ್ಮ ಬಳಿ ಹಣವಿರಲಿಲ್ಲ ಅಥವಾ ಮೊದಲಿನಂತೆ ನಮ್ಮಲ್ಲಿ ಉತ್ಸಾಹವಿರಲಿಲ್ಲ. ವಾಸ್ತವದಲ್ಲಿ ನಾನು ನನ್ನ ಮಗಳ ಕೋಣೆಯನ್ನು ಸ್ವಚ್ಛ ಮಾಡಲು ಹೋದಾಗ ನನಗೆ ಆ ಕೋಣೆಯಲ್ಲಿ ಕೆಲವು ಗೊಂಬೆಗಳು ಕಾಣಿಸಿದವು. ಅಷ್ಟಕ್ಕೂ ಈ ಎಲ್ಲ ಗೊಂಬೆಗಳು ಯಾವುವು? ಏಕೆಂದರೆ ನಾನು ಎಂದಿಗೂ ನನ್ನ ಮಗಳಿಗೆ ಇವುಗಳನ್ನು ಖರೀದಿಸಿ ಕೊಟ್ಟಿರಲಿಲ್ಲ. ಆದರೆ ಅದನ್ನು ಓಪನ್ ಮಾಡಿದ ತಕ್ಷಣ ನನ್ನ ಜೀವವೇ ಹೋದಂತಾಯಿತು. ಏಕೆಂದರೆ ಅದರೊಳಗೆ ಮತ್ತೇರಿಸುವ ಪುಡಿ ಇತ್ತು. ಯಾವ ರೀತಿಯಲ್ಲಿ ಅದನ್ನು ಇಟ್ಟಿದ್ದರೆಂದರೆ ಅದನ್ನು ಓಪನ್ ಮಾಡಿದಾಗ ಸ್ಫಟಿಕದಂತೆ ತೋರುತ್ತಿತ್ತು. ಮೆಡಿಕಲ್ ಓದುವಾಗ ಈ ಮತ್ತಿನ ನಶೆಯ ಪುಡಿಯ ಕೆಲಸವೇನಿತ್ತು? ಅದು ಮೆಡಿಕಲ್ ಕಾಲೇಜಿನಲ್ಲಿ ಕೆಲವೊಂದು ಪ್ರಯೋಗಕ್ಕಾಗಿ ಈ ಪುಡಿಯ ಅವಶ್ಯಕತೆ ಇರುತ್ತದೆ. ಇದನ್ನೇ ಕೇಳಲು ನಾನು ಯಜಮಾನರ ಮಗಳ ಬಳಿ ಹೋಗಿದ್ದೆ. ಆಗ ಅವಳೇ ನನಗೆ ಹೇಳಿದಳು, ಆಂಟಿ ಇದರಲ್ಲಿ ನಶೆ ಏನು ಬಂತು, ನಮಗೆ ಸ್ಫಟಿಕದ ಅವಶ್ಯಕತೆಯೂ ಕೂಡ ಬೀಳುವುದಿಲ್ಲ ಎಂದಾಗ ನಾನು ಇನ್ನೂ ಚಿಂತೆಗೊಳಗಾದೆ. ನನ್ನ ಚಿಂತೆಯನ್ನು ನೋಡಿ ಯಜಮಾನರ ಮಗಳು ಕೂಡ ನನಗೆ ಸಹಾಯ ಮಾಡುವ ಭರವಸೆ ನೀಡಿದಳು. ಕಾಲೇಜಿನಲ್ಲಿ ಅವಳು ನನ್ನ ಮಗಳನ್ನು ಹಿಂಬಾಲಿಸಿದಾಗ ಇದನ್ನು ಪತ್ತೆ ಹಚ್ಚಿದಳು. ಇದರ ಜೊತೆಗೆ ಸುಮ್ಮನೆ ಅವಳಿಗೆ ತಿಳಿಯದ ಹಾಗೆ ಅವಳನ್ನು ನೋಡುತ್ತಾ ಇರಿ, ಸ್ಫಟಿಕದೊಂದಿಗೆ ಅವಳು ಏನು ಮಾಡುತ್ತಾಳೆ ಎಂದಳು. ವಾಸ್ತವದಲ್ಲಿ ನನ್ನ ಮಗಳಿಗೆ ಈ ಜಾಲದ ಬಗ್ಗೆ ಕಿಂಚಿತ್ತೂ ಮಾಹಿತಿ ಇರಲಿಲ್ಲ. ಅಚ್ಚರಿಯ ವಿಷಯವೆಂದರೆ ಹಾಸ್ಟೆಲ್ ವಾರ್ಡನ್ ಮತ್ತು ಕಾಲೇಜಿನ ಪ್ರಭಾವಿ ವ್ಯಕ್ತಿ ಹಾಗೂ ಕಾಲೇಜಿನ ಗುಮಾಸ್ತ ಕೂಡ ಇದರಲ್ಲಿ ಶಾಮೀಲಾಗಿದ್ದರು. ಅವರು ಓಪನ್ ಆಗಿ ಕಾಲೇಜಿನಲ್ಲಿ ನಶೆ ಏರುವ ಪದಾರ್ಥಗಳನ್ನು ಮಾರುತ್ತಿದ್ದರು. ಅವರ ಹೆಚ್ಚಿನ ಟಾರ್ಗೆಟ್ ಹುಡುಗಿಯರೇ ಆಗಿದ್ದರು. ಮತ್ತಿನಲ್ಲಿ ಅವರ ಮೈ ಮಾರಾಟವನ್ನು ಕೂಡ ಮಾಡಲಾಗುತ್ತಿತ್ತು. ನಮ್ಮ ಮಗಳು ಕೂಡ ಇವರ ಕೈಗೆ ಸಿಲುಕಿಕೊಂಡಿದ್ದಳು. ಪ್ರಾರಂಭದಲ್ಲಿ ಅವರು ನನ್ನ ಮಗಳಿಗೆ ಹಣದ ಆಸೆ ತೋರಿಸಿದರು. ನನ್ನ ಮಗಳು ಹಣದ ಆಸೆಗೆ ಬಲಿಯಾದಳು. ಆದರೆ ನಂತರ ಅವರು ಹಣ ನೀಡುವುದರ ಬದಲು ಅವಳಿಗೆ ಮತ್ತೇರಿಸುವ ಪುಡಿಯನ್ನು ನೀಡತೊಡಗಿದರು. ಇಲ್ಲಿಯವರೆಗೆ ನನ್ನ ಮಗಳಿಗೆ ನಶೆಯ ಚಟ ಅಂಟಿಕೊಂಡಿತ್ತು. ನಶೆ ಇಲ್ಲದೆ ಅವಳಿಗೆ ಇರಲು ಸಾಧ್ಯವಾಗಲಿಲ್ಲ. ಅದರಿಂದ ನನ್ನ ಮಗಳು ಅವರು ಹೇಳಿದಂತೆ ಕೇಳತೊಡಗಿದಳು ಮತ್ತು ತನ್ನ ಜೀವನವನ್ನು ತನ್ನ ಕೈಯಾರೆ ಹಾಳು ಮಾಡಿಕೊಂಡಳು. ನನ್ನ ಮಗಳಂತೆ ಇನ್ನು ಅನೇಕ ಮೆಡಿಕಲ್ ಓದುವ ಹುಡುಗಿಯರು ಆ ಗ್ಯಾಂಗ್ನ ಶಿಕಾರಿಗಳಾಗಿದ್ದರು. ಇಂತಹ ಹುಡುಗಿಯರನ್ನು ಅವರು ಬಳಸಿಕೊಳ್ಳುತ್ತಿದ್ದರು. ನನ್ನ ಮಗಳ ಬಗ್ಗೆ ಹೇಳಬೇಕೆಂದರೆ ಇವಳಂತೂ ತುಂಬಾ ಒಳ್ಳೆಯವಳಾಗಿದ್ದಳು, ಮನುಷ್ಯತ್ವ ಹೊಂದಿದವಳಾಗಿದ್ದಳು. ಆದರೆ ತನ್ನ ತಂದೆ ತಾಯಿಯ ಆಸೆ, ಆಕಾಂಕ್ಷೆ ಹಾಗೂ ತ್ಯಾಗವನ್ನು ಮರೆತು ಹೋದಳು. ಆದರೂ ಸ್ವಲ್ಪ ಅವಳಲ್ಲಿ ಮನುಷ್ಯತ್ವ ಇನ್ನೂ ಜೀವಂತವಾಗಿತ್ತು. ಅವಳು ತನ್ನ ತಂದೆ ತಾಯಿಯ ಮನಸ್ಸನ್ನು ನೋಯಿಸಲು ಇಷ್ಟಪಡಲಿಲ್ಲ. ಆದ್ದರಿಂದ ಅವಳು ನಶೆಯ ಪುಡಿಯನ್ನು ಮನೆಗೆ ತಂದಾಗ ಅದರಲ್ಲಿ ಯಾವ ರೀತಿ ಸ್ಫಟಿಕದ ಪೌಡರನ್ನು ಮಿಕ್ಸ್ ಮಾಡುತ್ತಿದ್ದಳೆಂದರೆ ಅದರಲ್ಲಿ ನಶೆಯ ಪೌಡರ್ ಇರುವುದು ಕಾಣಿಸುತ್ತಲೇ ಇರಲಿಲ್ಲ. ಅವಳಿಗೆ ನಶೆಯು ಏರುತ್ತಿತ್ತು ಮತ್ತು ನನ್ನಲ್ಲಿ ಪ್ರಾಕ್ಟಿಕಲ್ಗಾಗಿ ಸ್ಫಟಿಕ ಬೇಕು ಎಂದು ಕೇಳುತ್ತಿದ್ದಳು. ಈ ರೀತಿಯಲ್ಲಿ ಅವಳು ಬಳಸುತ್ತಿದ್ದಳು. ಅಂದು ರಾತ್ರಿ ನಾನು ನನ್ನ ಮಗಳ ಕೋಣೆಯಲ್ಲಿ ಮಲಗಿದ್ದಾಗ ಸ್ಫಟಿಕದ ಪುಡಿ ಮಾಡಿ ಅದನ್ನು ನಶೆಯ ಪುಡಿಯಲ್ಲಿ ಮಿಕ್ಸ್ ಮಾಡುತ್ತಿರುವುದನ್ನು ನಾನು ಕಣ್ಣಾರೆ ನೋಡಿದೆ. ಇದರಿಂದ ಅವಳು ಕಾಲೇಜಿನಲ್ಲಿ ಅಥವಾ ಮನೆಯಲ್ಲಾಗಲಿ ಸಿಕ್ಕಿ ಬೀಳುವ ಸಾಧ್ಯತೆ ಇರಲಿಲ್ಲ. ಆದರೆ ಆ ದಿನ ಅವಳು ಮತ್ತೇರಿಸುವ ಪುಡಿಯನ್ನು ಮನೆಯಲ್ಲಿ ಮರೆತು ಹೋದಳು. ಇದರಿಂದ ಎಲ್ಲ ರಹಸ್ಯ ಹೊರಗಡೆ ಬಂದಿತ್ತು. ಆದರೆ ದುಃಖದ ಸಂಗತಿ ಏನೆಂದರೆ ಈಗ ಕಾಲ ಮಿಂಚಿ ಹೋಗಿತ್ತು. ಇಂದು ನನ್ನ ಮಗಳು ನಶೆಯನ್ನು ಬಿಟ್ಟಿದ್ದಾಳೆ. ಆದರೆ ಅವಳು ಡಾಕ್ಟರ್ ಆಗುವ ಕನಸು ಕನಸಾಗಿಯೇ ಉಳಿಯಿತು. ಇಂದಿಗೂ ನಮ್ಮ ಸಂಬಂಧಿಕರು, ಅಕ್ಕಪಕ್ಕದವರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿಕೊಳ್ಳುತ್ತಾರೆ ಮತ್ತು ನಮ್ಮ ಮನಸ್ಸನ್ನು ನೋಯಿಸುತ್ತಾರೆ. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.